ನಿಜ ಹೇಳ್ತಾ ಇದ್ದೀನಿ, ನನ್ನನ್ನು Follow ಮಾಡಬೇಡಿ. ಯಾಕಂದ್ರೆ ವಿಡಿಯೋ ಮಾಡಕ್ ಯಾವ್ದು ನಮ್ಮ ಹತ್ರ ಅಸ್ಥೆಟಿಕ್ ಕಾರ್ನರ್ ಇಲ್ಲ. ನಮ್ಮ ಮನೆ ಕಾರ್ನರ್ ಎಲ್ಲ ಸ್ವಲ್ಪ ಈ ತರ ಕಾಣಿಸ್ತಾವ. ಕ್ಯಾಮ್ರಾ ಮುಂದೆ ಟ್ರೆಂಡಿಂಗ್ ಸಾಂಗಿಗೆ ಡ್ಯಾನ್ಸ್ ಮಾಡಕ್ಕಂತೂ ಬರೋದೇ ಇಲ್ಲ ಅನ್ಕೊಳ್ಳಿ. ಕನ್ನಡಿ ಮುಂದೆ ನಿಂತ್ಕೊಂಡು ಸ್ಕ್ರೀನ್ ಮೇಲೆ ಜಿ ಆರ್ ಡಬ್ಲ್ಯೂ ಎಂ ಅಂತ ವಿಡಿಯೋ ಮಾಡಿ ಹಾಕ್ತಾರಲ್ಲ, ಅದೇನೋ ಗೆಟ್ ರೆಡಿ ವಿತ್ ಮೀ ಅಂತ. ನಮ್ಮೂರಾಗ ಹತ್ತತ್ತು ನಿಮಿಷ ಬಿಟ್ಟು ಮಳೆ ಬರ್ತೈತಿ. ನಾನು ಇವಾಗ ರೆಡಿಯಾಗಿ ಎಲ್ಲಿಗೆ ಹೋಗ್ಬೇಕು ಹೇಳ್ರಿ? ಊರೆಲ್ಲ ಬಚ್ಚಲ್ ಮನೆ ಹಾಕೊಂತೈತಿ. ಅದೇನೋ ಮಿನಿ ವ್ಲಾಗ್ಸ್ ಅಂತ ಹಾಕ್ತಾರಲ್ಲ, ಬೆಳಗ್ಗೆ ಬೇಗ ಎದ್ದೇಳೋದು, ಮನೆ ಕೆಲಸ ಮಾಡೋದು ಎಲ್ಲ. ಹಂಗೆ ಮಾಡಕ್ಕೆ ನಮಗೆ ಲೇಸಿನೆಸ್ ಬಿಡವಲ್ದೇ ಅಪ್ಪ. ಈ ಚಳಿಗೆ ಲೇಸಿನೆಸ್ ಎಷ್ಟು ಜೊತೆಗಿರ್ತೈತಿ ಅಂದ್ರೆ ನನ್ನ ಬಾಯ್ ಫ್ರೆಂಡ್ಗಿಂತ ಅದೇ ಜಾಸ್ತಿ ಜೊತೆಗಿರ್ತೈತಿ ನೋಡು. ಕ್ಯಾಮ್ರಾ ಮುಂದೆ ಕಿಸ್ಕೊಂಡು ಕೂದ್ಲು ಹಿಂಗೆ ಸ್ಲೋ ಮೋಷನ್ ಮಾಡ್ಕೊಂಡು ವಿಡಿಯೋ ಹಾಕ್ತಾರಲ್ಲ, ಹಂಗೆ ಮಾಡಕ್ ನಮ್ಮ ಮಂದಿ ಯಾರು ಫ್ರೀ ಇಲ್ಲ ನೋಡ್ರಿ ವಿಡಿಯೋ ಮಾಡ್ಕೊಡಕ್. ಕಾಸು ಕೊಟ್ಟು ಜಿಮ್ ಸಬ್ಸ್ಕ್ರಿಪ್ಷನ್ ತಾಂಡಿನಿ, ಒಂಚೂರು ವೇಟ್ ಲಿಫ್ಟಿಂಗ್ ಅರ ಮಾಡಿ ವಿಡಿಯೋ ಮಾಡಿ ಹಾಕೋಣ ಅಂತಂದ್ರೆ ಈ ಜಿಮ್ ನನಗೆ ವೇಟ್ ಲಾಸ್ ಮಾಡಿಸ್ತಿಲ್ವೋ ಅಥವಾ ವೇಟ್ ನನಗೆ ಜಿಮ್ಮಿಗೆ ಹೋಗಕ್ ಬಿಡ್ತಿಲ್ಲೋ ಗೊತ್ತಾಗಂಗಿಲ್ಲ ನೋಡ್ರಿ. ಇದಿಷ್ಟ್ರಾಗ ಏನು ಮಾಡೋಕ್ಕಾಗಿಲ್ಲ ಅಂದರೂ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡೀನಿ, ಏನಾದರೂ ಒಂದು ಮಾಡಿ ನಿಮಗೆಲ್ಲ ತೋರ್ಸಾನು ಅಂತ. ನೀವು Follow ಮಾಡ್ರಿ, ನಾನು ಏನು ಮಾಡ್ತೀನಿ ಅಂತ ನೋಡ್ರಿ. Follow ಮಾಡೋದು ಮರಿಬೇಡ್ರಿ. ಹಾಂ.